ಹಾಯ್ ಸ್ನೇಹಿತರೆ, welcome to our YouTube channel D N G wonder world. ಇವತ್ತಿನ ಸ್ಪೆಷಲ್ ಉಪ್ಸಾರು ಮುದ್ದೆ, ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ನೋಡಿ, ನೀರು ಕಾಯಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಕೆಲವರು ಒಂದೊಂದು ಥರ ಮಾಡ್ತಾರೆ, ಕೆಲವರು ಬೇಳೆ ಎಲ್ಲ ಹಾಕಿ ಸೊಪ್ಪು ಹಾಕಿ ಕೂಗಿಸ್ಕೊಂಡ್ಬಿಡ್ತಾರೆ. ಸೊ ನಮ್ಮನೇಲಿ ಯೂಶ್ವಲಿ ನಾವು ಸೊಪ್ಪನ್ನೆಲ್ಲ ಕೂಗಿಸ್ಕೊಳ್ಳಲ್ಲ, ನಾವು ನೀಟಾಗಿ ಬೇಳೆನ ಬೇಯಿಸ್ಕೊಂಡು ಅರ್ಧಂಬರ್ಧ ಬೇಳೆ ಬೆಂದ ಮೇಲೆ ನೋಡಿ ನಾನಿಲ್ಲಿ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಬೇಳೆ ಹಾಕಿ ಕುದಿಯೋ ನೀರಿಗೆ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಸೊ ಆ ಟೊಮೆಟೊ ಬೆಂದ ಮೇಲೆ ಸ್ವಲ್ಪ ಬೇಳೆನೂ ಬೆಂದಿರುತ್ತೆ. ಅರ್ಧಂಬರ್ಧ ಬೇಳೆ ಬೆಂದಮೇಲೆ ಟೊಮೆಟೊ ಬೆಂದಮೇಲೆ ಅದನ್ನು ನಾನು ಎತ್ಕೋತಾ ಇದ್ದೀನಿ, ಸಪ್ರೇಟಾಗಿ ಎತ್ಕೋತಾ ಇದ್ದೀನಿ. ಒಂದು ಅರ್ಧ ಸೌಟು ತೊಗರಿಬೇಳೆ, ಇದನ್ನು ಒಂದು ಟೊಮೆಟೊ. ನೆಕ್ಸ್ಟು ನೀಟಾಗಿ ತೊಳೆದಿರೋದಂಥ ಏನು ಸೊಪ್ಪು, ನಾನಿಲ್ಲಿ ಅರವೆ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಒಂದೆರಡು ಕಟ್ಟು ಅರವೆ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ ತೊಳೆದು ಅದನ್ನು ಕ್ಲೀನ್ ಮಾಡಿಕೊಂಡು ನೋಡಿ ಈ ಥರ ಅರ್ಧಂಬರ್ಧ ಬೇಳೆ ಬೆಂದಾದಾಗ ಈ ಥರ ಇಟ್ಬಿಟ್ಟು ಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ತಳದಲ್ಲಿರೋ ಬೇಳೆ ಎಲ್ಲ ಮೇಲೆ ಬರಲಿ, ಆ ಥರ ಮಾಡ್ಕೊಳ್ಳಿ. ಬೆಂದ ಮೇಲೆ ಈ ಥರ ಬಸ್ಕೊಳ್ಳಿ ಅದನ್ನು. ಸೊ ನೀಟಾಗಿ ಬಸ್ಕೊಳ್ಳಿ ನೋಡಿ ಈ ಥರ ಬೇಳೆ ಸೊಪ್ಪು ಎಲ್ಲ ಬೆಂದ ಮೇಲೆ ಈ ಥರ ಬಸ್ಕೋಬೇಕು ಕಂಪ್ಲೀಟಾಗಿ. ನೋಡಿ ಈ ಥರ ಬೆಂದಿರುತ್ತೆ. ಈ ಸಪ್ಪೆ ಸಾರು ಅಂತ ಹೇಳ್ತೀವಲ್ಲ, ಇದು ಬಸ್ತಿರೋ ಅಂಥ ತಿಳಿ ಸಾಂಬಾರು. ಅದನ್ನು ಹೇಗೆ ಮಾಡೋದು ಅಂತ, ಉಪ್ಸಾರು ಖಾರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಐದಾರು ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡು ಅದನ್ನು ನಾನು ಆಗಲೇ ಬೇಳೆನೂ ಮತ್ತು ಟೊಮೆಟೊ ಬೇಯಿಸ್ಕೊಂಡಿರೋದನ್ನ ಎತ್ತಿಟ್ಕೊಂಡಿದ್ನಲ್ಲ, ಅದ್ರ ಜೊತೆಗೆ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ ಈ ಥರ ತುಂಬ ಕಂಪ್ಲೀಟಾಗಿ ಕಪ್ಪಗೆ ಮಾಡ್ಕೋಬಾರ್ದು. ಸೊ ಖಾರ ನಾವು ಸಾಂಬಾರು ಮಾಡೋದು ಖಾರ ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಟೇಸ್ಟ್ ಡಿಪೆಂಡ್ ಆಗಿರುತ್ತೆ. ನೋಡಿ ಈ ಥರ ಎತ್ಕೋತಾ ಇದ್ದೀನಿ ನಾನು. ನಾನಿಲ್ಲಿ ಎತ್ಖಾರ ಮಾಡ್ತಿಲ್ಲ, ಮಂಡ್ಯ ಕಡೆ ಎಲ್ಲ ಎತ್ಖಾರ ಮಾಡ್ತಾರೆ. ಸೊ ನಾವು ರಾಮನಗರ ಬಿಡದಿ ಕಡೆಯವರು ಎತ್ಖಾರ ಮಾಡಲ್ಲ ಯೂಶ್ವಲಿ, ನಾವು ಖಾರ ಕಲಿಸ್ಕೊಂಬಿಡ್ತೀವಿ. ನೋಡಿ ಈ ಥರ ಸ್ವಲ್ಪ ಅದಕ್ಕೆ ತೊಳೆದಿರೋ ತೊಳ್ಕೊಂಡು ಸ್ವಲ್ಪ ಹುಣ್ಸೆಹಣ್ಣು ಹಾಕೋತಾ ಇದ್ದೀನಿ. ಖಾರಕ್ಕೆ ಏನೇನು ಬೇಕು ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು ರುಬ್ ರುಬ್ಕೊಳ್ಳೋಕ್ಕೆ ಉಪ್ಸಾರು ಖಾರಕ್ಕೆ. ನೋಡಿ ಈ ಥರ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದೊಂದೂವರೆ ಸ್ಪೂನು ಜೀರಿಗೆ ಹಾಕೋತಾ ಇದ್ದೀನಿ.
ಜೀರಿಗೆ, ಬೆಳ್ಳುಳ್ಳಿ ಒಂದು ಒಂದು ಎಂಟು ಒಂಬತ್ತು ಎಸಳು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಒಂದು ಹತ್ತು ಹನ್ನೆರಡು ಮೆಣಸು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ಮೆಣಸು ಹಾಕ್ಕೊಂಡು ರುಬ್ಕೋಬೇಕು ನೀಟಾಗಿ ಖಾರನ. ನೆಕ್ಸ್ಟು ಕಾಳು, ನಾನು ಸೊಪ್ಪು ಮತ್ತು ಕಾಳು ಬಸ್ಕೊಂಡಿರ್ತೀನಲ್ಲ, ಅದಕ್ಕೆ ಹೇಗೆ ಒಗ್ಗರಣೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದೆರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಕಾದ್ಮೇಲೆ ಸ್ವಲ್ಪ ಸಾಸಿವೆ ನೋಡಿ, ಅದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಒಂದು ಐದಾರು ಕಟ್ ಮಾಡ್ಕೊಂಡಿದ್ದೀನಿ, ಒಂದೆರಡು ಈರುಳ್ಳಿ, ಸ್ವಲ್ಪ ತೆಂಗಿನಕಾಯಿ ತುರಿ. ಈ ಥರ ಬಾಯ್ಲ್ ಮಾಡ್ತಾ ಇದೆ, ಎಣ್ಣೆ ಕಾಯ್ತಾ ಇದೆ. ಸೊ ಇದು ಹೀಟ್ ಆದಮೇಲೆ, ಎಣ್ಣೆ ಹೀಟ್ ಆದಮೇಲೆ ಒಂದು ಟೇಬಲ್ ಸ್ಪೂನು ಸಾಸಿವೆ. ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ನೋಡಿ ಈ ಥರ. ಉಪ್ಸಾರು ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ ಉಪ್ಸಾರು ಜೊತೆಗೆ ಮುದ್ದೆ ಕಾಂಬಿನೇಷನು. ಡೈಲಿ ಉಪ್ಸಾರು ಕೊಟ್ಟರು ಕೆಲವ್ರು ತಿಂತಾರೆ. ಸೊ ಆ ಥರ ಇರುತ್ತೆ ಉಪ್ಸಾರು ಅಂದರೆ, ಬೇಜಾರೇ ಆಗಲ್ಲ ಉಪ್ಸಾರಿಗೆ. ಬೆಳ್ಳುಳ್ಳಿ ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ನೆಗಡಿ, ಕೆಮ್ಮು ಈ ಥರ ಎಲ್ಲ ಇರೋರು ಆ ಖಾರ ಮಾಡ್ಕೊಳ್ತೀವಲ್ಲ, ಆ ಖಾರನ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾರೆ. ಸೊ ಆಗ ನೀಟಾಗಿ ನೆಗಡಿ ಎಲ್ಲ ಕ್ಲಿಯರ್ ಆಗೋ ಚಾನ್ಸಸ್ಸು ಇರುತ್ತೆ. ನೋಡಿ, ಈ ಥರ ಈರುಳ್ಳಿ ಹಾಕ್ಕೊಂಡು ಇದು ನಾನು ಸೊಪ್ಪಿಗೆ ಒಗ್ಗರಣೆ ಹಾಕ್ತಿರೋದು, ಕಾಳು ಸೊಪ್ಪಿಗೆ. ಸೊ ಇವಾಗ ಹಸಿಕಾಯಿ ಸೀಸನ್ ಹೊಟ್ಟೋಯ್ತು. ಹಸಿಕಾಯಿ ಇದ್ದರೆ ಯೂಶ್ವಲಿ ನಮ್ಮ ಮನೇಲಿ ಹಸಿಕಾಯಿ ಜಾಸ್ತಿ ಯೂಸ್ ಮಾಡ್ತೀವಿ ಹಸಿಕಾಯಿ ಕಾಲದಲ್ಲಿ. ಸೊ ಇವಾಗ ಇಲ್ಲ ಆಗಿರೋದ್ರಿಂದ ನಾನು ತೊಗರಿ ಬೇಳೆಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ತೊಗರಿ ಬೇಳೆ ಜೊತೆಗೆ ನಾವು ಸ್ವಲ್ಪ ಹೆಸ್ರು ಕಾಳು ಯೂಸ್ ಮಾಡ್ಬೋದು. ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸೊ ಇದು ನೀಟಾಗಿ ಫ್ರೈ ಆಗಲಿ. ನಮ್ಮ ಕಡೆ ಇನ್ನೊಂದು ಮಾಡ್ತಾರೆ, ಇದಕ್ಕೆ ಎತ್ ಖಾರ ಸಪ್ರೇಟಾಗಿ ಮಾಡ್ತಾರೆ. ಖಾರ ಕಲಿಸ್ಕೊಳ್ತೀವಿ. ಖಾರ ಕಲಸಿದ ಮೇಲೆ ಸಪ್ಪೆ ಸಾರಿಗೆ ಇನ್ನು ನಾನು ಹಾಕ್ತಾಯಿದ್ದೀನಲ್ಲ ತೆಂಗಿನಕಾಯಿ ತುರಿ, ಆ ತೆಂಗಿನಕಾಯಿ ತುರಿನ ಅದ್ರಲ್ಲಿ ನೆನೆಸ್ಕೊಂಡು ಅದ್ರ ಕಾಯಲ್ಲಿ ಹಿಂಡ್ತಾರೆ ಸಾಂಬಾರಿಗೆ. ಆಮೇಲೆ ಆ ತೆಂಗಿನಕಾಯಿನ ಈ ಥರ ಫ್ರೈಗೆ ಹಾಕ್ತಾರೆ. ಬಟ್ ಇವಾಗ ಬೇಸಿಗೆ ಆಗಿರೋದ್ರಿಂದ ನಾನು ತೆಂಗಿನಕಾಯಿ ಹಾಲು ಬಿಟ್ಟರೆ ಸಾಂಬಾರಿಗೆ ಸಾಂಬಾರು ಕೆಡೋ ಚಾನ್ಸಸ್ ಇರುತ್ತೆ ಮಧ್ಯಾಹ್ನ ಅಷ್ಟೊತ್ತಿಗೆ ಅಥವಾ ಸಂಜೆ ಅಷ್ಟೊತ್ತಿಗೆ. ಒನ್ ಟೈಮ್ ತಿನ್ನೋದಕ್ಕೋಸ್ ಮಾಡ್ಕೊಳ್ಳೋದಾದರೆ ಓಕೆ, ನಾವು ಟೂ ಟೈಮ್ಸ್ ಯೂಸ್ ಮಾಡ್ತೀವಿ ಅನ್ನೋದಾದರೆ ಕಾಯಲ್ಲಿ ಹಿಂಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ನಮ್ಮನೇಲಂತೂ ಎಲ್ಲರಿಗೂ ಇಷ್ಟ ಮುದ್ದೆ ಕಾಂಬಿನೇಷನ್ಗೆ. ಸೊ ಕಂಪ್ಲೀಟಾಗಿ ಈ ಥರ ಆದಮೇಲೆ ನೀಟಾಗಿ ಅದನ್ನು ಎಲ್ಲ ಹೊಂದ್ಕೊಳ್ಳೋ ಥರ ಫ್ರೈ ಮಾಡಿ.
ತೆಂಗಿನಕಾಯಿ ಎಲ್ಲ ಹಾಕಿ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ಥರ ನೀಟಾಗಿ ಆಗಿರೋ ಅಂಥದ್ದನ್ನೆಲ್ಲ ನೀಟಾಗಿ ಫ್ರೈ ಆಗಬೇಕು. ಈ ಥರ ನೀರು ಬಸ್ಕೊಂಡಿರಬೇಕು. ಆಮೇಲೆ ಸೊಪ್ಪಿರುತ್ತಲ್ಲ, ಆ ಸೊಪ್ಪನ್ನೆಲ್ಲ ನೀಟಾಗಿ, ಇನ್ನೂ ನೀರಿರುತ್ತಲ್ಲ, ಅದನ್ನೆಲ್ಲ ಹಿಂಡ್ಕೋಬೇಕು ನೀಟಾಗಿ. ನೋಡಿ, ಈ ಥರ ಉಪ್ಸಾರು ಖಾರ ರೆಡಿ ಇದೆ. ಸೊ ಹೇಗೆ ಕಲಿಸ್ಕೊಳ್ಳೋದು ಸಪ್ಪೆ ಸಾರು ಜೊತೆಗೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಥರ ಆ ಸಪ್ಪೆ ಸಾರು ಜೊತೆಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಖಾರ ಹುಳಿ ಎಲ್ಲ ನೋಡ್ಕೊಳ್ಳಿ. ನಿಮ್ಗೆ ಇನ್ನೂ ನಾನು ಖಾರ ಸ್ವಲ್ಪ ಎತ್ತಿಟ್ಟಿದ್ದೀನಿ ಸಪ್ರೇಟಾಗಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ನಾವು ಸಾಂಬಾರು ಊಟ ಮಾಡ್ತಾ ಇರ್ತೀವಲ್ಲ, ಈ ಖಾರ ನಾವು ಯೂಸ್ ಮಾಡ್ಕೋಬೋದು ಆವಾಗ. ಕೆಲವರು ನಿಂಬೆಹಣ್ಣು ಬಿಡ್ತಾರೆ, ಕೆಲವರು ನಿಂಬೆಹಣ್ಣು ಬಿಟ್ಕೊಂಡು ತಿಂತಾರೆ, ಅದೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಕಲಿಸ್ಕೋಬೇಕು ನೀಟಾಗಿ. ಖಾರ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಆ ಖಾರ ರೊಟ್ಟಿಗೂ ಚೆನ್ನಾಗಿರುತ್ತೆ, ರಾಗಿ ರೊಟ್ಟಿ ಮಾಡಿಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಈ ಖಾರ. ಗೊಡ್ಗಾರ ಅಂತ ಹೇಳ್ತೀವಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ಉಪ್ಸಾರು ರೆಡಿ ಆಯಿತು. ಉಪ್ಪು ಖಾರ ಹುಳಿ ನೋಡ್ಕೊಳ್ಳಿ. ಖಾರ ಬೇಕು ಅಂದರೆ ಖಾರ ಹಾಕ್ಕೊಳ್ಳಿ, ಹುಳಿ ಬೇಕು ಅಂದರೆ ನೀವು ನಿಂಬೆಹಣ್ಣಾದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಕಿವುಚ್ಕೊಂಡು ಹಾಕ್ಕೋಬೋದು. ನಾನು ಫ್ರೈ ಮಾಡಿರ್ತೀನಲ್ಲ, ಒಗ್ಗರಣೆ ಹಾಕಿರ್ತೀನಲ್ಲ ಕಾಳನ್ನ, ಅದನ್ನು ನೀಟಾಗಿ ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ಅದೇ ಪಾತ್ರೆ ಇರುತ್ತಲ್ಲ ಅದಕ್ಕೆ ನಾನು ಈ ಸಾಂಬಾರನ್ನ ಬಿಟ್ಕೊಂಡು just one two three second ಬಿಸಿ ಮಾಡ್ಕೋಬೇಕು ಅಷ್ಟೇ, ಜಾಸ್ತಿ ಮಾಡ್ಕೋಬಾರ್ದು. ಜಸ್ಟ್ ಟೂ ತ್ರೀ ಸೆಕೆಂಡ್ ಬೆಚ್ಚಗಾಗಬೇಕದು, ಕುದಿಸೋಕೆ ಹೋಗಬೇಡಿ ಉಪ್ಸಾರಿಗೆ. ನೋಡಿ, ಈ ಥರ ತುಂಬ ರುಚಿಯಾಗಿರುತ್ತೆ. ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ just one or two seconds ಸಾಕು, ಜಾಸ್ತಿ ಬಿಸಿ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಟೇಸ್ಟು. ಸೊ ಈ ಥರ ನೋಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಸಪ್ಪೆ ಸಾರು ನಾನು ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಮಕ್ಕಳೆಲ್ಲ ಖಾರ ತಿನ್ನೋಕ್ಕಾಗಲ್ಲ ಅಂದರೆ ಆ ಸಪ್ಪೆ ಸಾರಿಗೆ ಸ್ವಲ್ಪ ಅನ್ನ, ಬಿಸಿ ಅನ್ನ, ಸಪ್ಪೆ ಸಾರು, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರುತ್ತೆ. ಖಾರ ತಿನ್ನದೇ ಇರೋರು ಈ ಥರ ಯೂಸ್ ಮಾಡ್ಬೋದು ಆ ಸಪ್ಪೆ ಸಾರನ್ನ. ನೋಡಿ, ಈ ಥರ ಮುದ್ದೆ ಜೊತೆಗೆ ಕಾಂಬಿನೇಷನ್ ಸೂಪರಾಗಿರುತ್ತೆ. ಒಮ್ಮೆ ಮಾಡ್ಕೊಳ್ಳಿ. ಇನ್ನೂ ವಿಧ ವಿಧವಾದ ರೆಸಿಪಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ನಮ್ಮನ್ನು ಪ್ರೋತ್ಸಾಹಿಸಿ. ಹೇಗಿದೆ ಅಂತ ಟೇಸ್ಟು ಕಮೆಂಟ್ ಸೆಷನ್ನಲ್ಲಿ ಹಾಕಿ.
Thank you, ಧನ್ಯವಾದಗಳು. ಸಿಗೋಣ ಮುಂದೆ.